ಅಧ್ಯಕ್ಷ, ಮಾತನಾಡಬಾರ್ದು ಅಂತೇಳಿ ನಮ್ಮ ಪಾರ್ಲಿಮೆಂಟರಿ ಮಿನಿಸ್ಟರ್ ಕೂಡ ಪ್ರಸ್ತಾಪ ಮಾಡಿ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಬರ್ತಾರೆ, ಅದ್ರ ಬಗ್ಗೆ ಏನಿದೆ ಅಂತ ಹೇಳ್ತಾರೆ. ಆದರೆ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರವರು. ಅವರು ನೀವು ಹೆಂಗ್ ಕೂತಿದ್ದೀರಾ ಇಲ್ಲಿ, ಹೆಂಗ್ ಕೂತಿದ್ದೀರಾ ಅಂದ್ರೆ ನೀವು ಸೀಟ್ ಅಲಾಟ್ ಮಾಡಿದ್ರಿ, ಸೀಟ್ ಅಲಾಟ್ ಮಾಡಿ ಸೀಟಲ್ಲಿ ಕೂತಿ ಅದನ್ನ ಪ್ರಶ್ನೆ ಮಾಡುವಂತ ಕೀಳು ಮಟ್ಟಕ್ಕೆ ನೀವು ಹೋಗ್ಬಾರ್ದು ಅಂತಕ್ಕಂಥದ್ದು ನೀವು ಅದನ್ನ ಅರ್ಥ ಮಾಡ್ಕೋಬೇಕು. ನೀವು ಹೆಂಗ್ ಕೂತಿದ್ದೀರಿ, ಹೆಂಗ್ ಕೂತಿದ್ದೀರಿ, ನಾಚಿಕೆ ಇಲ್ವಾ ನಿಮ್ಗೆ ಅಂದ್ರೆ ನನಗೆ ನಾಚಿಕೆ ಇಲ್ಲ. ಅಂತಹ ಕೀಳು ಮಟ್ಟದ ಮಾತುಗಳನ್ನು ಆಡ್ತಿರಲ್ಲ, ನಿಮಗೆ ನಾಚಿಕೆ ಆಗ್ಬೇಕು ಮೊದಲು. ಅದರಿಂದ ಅದು ಸನ್ಮಾನ್ಯ ಅಧ್ಯಕ್ಷರೇ, ಅದು ಇರ್ಲಿ, ಅದು ಆಗ್ಲಿ. ಈಗ ನಾನು ರಾಜೀನಾಮೆ ಕೊಟ್ಟಿದ್ದೀನೋ ಬಿಟ್ಟಿದ್ದೀನೋ, ನನ್ನ ರಾಜೀನಾಮೆ ಯಾರು ಕೇಳೋರೆ, ಯಾರು ಬಿಟ್ಟವ್ರೆ, ಆ ಯಾರಿಗೆ? ಆ, ಈಗ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಬಂದ ನಂತರ ಅವರು ಸ್ಟೇಟ್ಮೆಂಟ್ ಮಾಡ್ತಾರೆ ಅಂತೇಳಿ ನಮ್ಮ ಸಂಸದೀಯ ಸಚಿವರು ಹೇಳಿದ್ದಾರೆ, ಅದಕ್ಕೆ ಬದ್ಧನಾಗಿರ್ತೀನಿ.
ಆಯ್ತು, ಮತ್ತೆ
ರಾಜಣ್ಣವರೇ
ಆಯ್ತು, ಅದು ಯಾಕೆ ಹೇಳ್ತಾರೆ ಬಿಡಿ, ಅವ್ರಿಗೆ ಬಿಡಿ, ನೀವ್ ಹೇಳ್ದಾಗಲೇ ಹೇಳ್ಬೇಕು. ಯಾಕೆ ನೀವು ಅದು ಸರಿಯಲ್ಲ ನೋಡಿ, ಮತ್ತೆ ಮತ್ತೆ ಕೇಳಬೇಡಿ.
ಈಗ ಇದು ಸದನ ಈ ರೀತಿ ತಗೊಳ್ಳೋದಲ್ಲ. ನಾನು ಕೊಟ್ಟಿದ್ದೀನೋ ಇಲ್ವೋ ಅಂತ ಮುಖ್ಯಮಂತ್ರಿಗಳು ಬಂದು ಹೇಳ್ತಾರೆ ಅಂತ.
ಸನ್ಮಾನ್ಯ ಅಧ್ಯಕ್ಷರೇ, ನಾ ರಾಜೀನಾಮೆ ಕೊಟ್ಟಿಲ್ಲ ಅನ್ನುವಂತ ಮಾತು ರಾಜಣ್ಣ
How can it be possible?
ಅವ್ರಿಗೆ ಪಾಸಿಬಲ್
ಅವ್ರ ಬಾಯಾಗಿಂದ ಬರಲಿಲ್ಲ.
ಅವ್ರಿಗೆ
ಅದು ಅವ್ರಿಗೆ ನೀವ್ ಯಾಕೆ ಚರ್ಚೆ ಮಾಡ್ತೀರಿ?
ಅಧ್ಯಕ್ಷರೇ, ಮಾನ್ಯ ರಾಜೀನಾಮೆ
ಅಧ್ಯಕ್ಷರೇ, ಅವರು ಮಂತ್ರಿ ಆಗಿದ್ದಾರೆ, ಸದನದಲ್ಲಿ ಇದ್ದಾರೆ. ಏನಾದ್ರೂ ಬೆಳವಣಿಗೆ ಇದ್ರೆ ನಾವು ಅವ್ರ ಗಮನಕ್ಕೆ ತರ್ತೇವೆ, ಸದನಕ್ಕೆ ಗಮನಕ್ಕೆ ತರ್ತೇವೆ.
ಓಕೆ,
ಅಧ್ಯಕ್ಷರೇ, ರಾಜಣ್ಣ ಅವ್ರ ಎದ್ದು ಹೇಳುವಾಗ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ.
ಆಯ್ತು
ರಾಜಣ್ಣ ಅವರು, ಅಲ್ಲ ಒಂದೇ ನಿಮಿಷ, ರಾಜಣ್ಣ ಅವರೇ, ನಾನು ನೀವು ನಾಚಿಕೆ ಆಗಲ್ವಾ ಅನ್ನೋ ಪದನ ನಾನು ಹೇಳಿಲ್ಲ,
ಬಳಸಿಲ್ಲ. ಇಲ್ಲ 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 ಇಲ್ಲ
ಬಳಸಿಲ್ಲ. ನೀವ್ ಯಾಕೆ ನೀವ್ ಯಾಕೆ ನೀವ್ ಯಾಕೆ ಕೂತಿದ್ದೀರಾ ಅಂತ ಕೇಳಿದ್ದೀನಿ.
ಆಯ್ತು, ಅದು ಬಗ್ಗೆ ಚರ್ಚೆ ಬೇಡ, ನಾನು ನೋಡ್ತೇನೆ.
ನೀವ್ ಯಾಕೆ ಕೂತ್ ಮಂತ್ರಿ ಅಲ್ದೋರು ಅಲ್ಲಿ ಕೂತ್ಕೊಂಬಾರ್ದು ಅನ್ನೋ ದೃಷ್ಟಿಯಿಂದ ಕೇಳಿದ್ದೀನಿ ಅಷ್ಟೇ ನಾನು. ಅದ್ ಬಿಟ್ಟು ಬೇರೆ ಏನು ನಾನು ಹೇಳಿಲ್ಲ, ಅದೇನು ಹೇಳಿಲ್ಲ ನಾನು,
ನಾ- ಇಲ್ಲ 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 ಅಂದಿಲ್ಲ ಅಂದಿಲ್ಲ.
ಓಕೆ, ಪ್ರಶ್ನೆ
ಅದೇನು ನಾನು ಹೇಳಿಲ್ಲ.
ಅಧ್ಯಕ್ಷರೇ, ರಾಜೀನಾಮೆನ ಕೊಟ್ಟಿಲ್ಲ ಅನ್ನುವಂತ ಮಾತ ಹೇಳಿಲ್ಲ ರಾಜಣ್ಣ.
ನೀ ನಾವು ನೀವು ನೀವು ಪದೇ ನೀವು ಇನ್ನೊಂದು ಪದ ಹೇಳಿದ್ರಿ, ಲಾ ಮಿನಿಸ್ಟರ್ ಹೇಳಿದ್ರು ಮಾತಾಡಬಾರ್ದು ಅಂತ. ಹಂಗಾರೆ ಏನು ಕಟ್ಟಾಕಿದಾರ? ಇದೇನು ಡೆಮೋಕ್ರಸಿ ಪ್ಲೇಸ ಇದು?
ಇದೇ ಹೊಸ ಕಾಯ್ದೆ ತೆಗೆದ್ರಿ ಲಾ ಮಿನಿಸ್ಟರ್ ಸಾಹೇಬ್ರು.
ಇದು ಡೆಮಾಕ್ರಸಿನ ಇದು? ಪ್ರಜಾಪ್ರಭುತ್ವನ ಕಟ್ಟಾಕುವಂಥದ್ದು?
ಈಗ ಅದ ಇದೆಲ್ಲಿ ಎಂತಕ್ಕಿಲ್ಲಿ ಚರ್ಚೆ?
ಇದೇ ಹೊಸ ಕಾಯ್ದೆ ತಂದ್ರೆ ಮಾತಾಡ್ಬಾರ್ದು,
ಇಲ್ಲಿ ಪ್ರಶ್ನೋತ್ತರ, ಈಗ
ಸತ್ಯ ಹೇಳಿ,
ಮಾತಾಡ್ಕೂಡುದು ಅಂತ.
ಪ್ರಶ್ನೋತ್ತರಕ್ಕೆ ಮಾಡಿಗ.
ಸತ್ಯ ಹೇಳಿ, ಏನದ್ರಲ್ಲ ಹೋಗುವಂಥದ್ದು?
ಓಕೆ,
ಮುಗೀತು ಅಷ್ಟೇ. ಸತ್ಯ ಹೇಳಕ್ಕೆ ಹೇಳ್ಬಿಡಿ, ಮುಗೀತು.
ಸದನ ಪ್ರಾರಂಭ ಮಾಡಿ.
Vishwanath S R, Subbareddy S N, Krishna Byregowda.
ಇದೀನಿ ಅಧ್ಯಕ್ಷರೇ.
ಹಾ,
ಅಧ್ಯಕ್ಷರೇ ನೋಡ್ರಿ, ಸಸ್ಪೆಂಡ್ ಮಾಡಿ ಇವತ್ತು ರಿವೋಕ್ ಮಾಡಿದ್ರೆ ಆಗ್ಲೇ ನನ್ನ ಹೆಸರೇ ಬಿಡ್ತಿರಲ್ಲ. ಪ್ರಶ್ ಸನ್ಮಾನ್ಯ ಅಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ ನಾನ್ನೂರ ಮೂವತ್ತೆರಡನ್ನ ಸನ್ಮಾನ್ಯ ಲೋಕೋಪಯೋಗಿ ಸಚಿವರಲ್ಲಿ ಕೇಳ್ತಾ ಇದ್ದೀನಿ.
Vishwanath S R, P W D minister.
ಮಾನ್ಯ ಅಧ್ಯಕ್ಷ, ಸದಸ್ಯರಿಗೆ ವಿವರವಾದ ಉತ್ತರವನ್ನು ಕೊಡಲಾಗಿದೆ.
ಅಧ್ಯಕ್ಷರ, ಉತ್ತರವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಎರಡು ಭಾಗ, ಒಂದು ರಸ್ತೆ, ಒಂದು ಫ್ಲೈಓವರು. ಇದರಲ್ಲಿ ಉತ್ತರದಲ್ಲಿ ಏನಾಗಿದೆ, ಇಪ್ಪತ್ತೊಂದು ಪಾಯಿಂಟ್ ಮೂವತ್ತೆಂಟು ಕಿಲೋಮೀಟ್ರಲ್ಲಿ ಎಂಟು ಕಿಲೋಮೀಟರ್ ಅಭಿವೃದ್ಧಿ ಮಾಡಿದ್ದೀವಿ, ಇನ್ನು ಹದಿಮೂರು ಪಾಯಿಂಟ್ ಮೂವತ್ತ್ನಾಲ್ಕು ಕಿಲೋಮೀಟರ್ನ ಅಭಿವೃದ್ಧಿ ಮಾಡಬೇಕು. ಅಲ್ಲಿ ರೈತರು.